ಏನ್ರಿ ಇದು? ಹಾಂ, ಹೇಗಿದೆ ಚಿಕನು? ಒಂದು ಕೆ ಜಿ ಆರುನೂರು ಗ್ರಾಮ್ ಇದ್ದದ್ದು ಕೋಳಿ ಕಟ್ ಮಾಡಿಸಿದ್ದೀನಿ. ನೋಡಿ ನೋಡಿ ಯಾವ ರೀತಿ ಮಿಕ್ಸ್ ಆಗಿದೆ. ಜಾಸ್ತಿ ಹಿಟ್ಟು ಹಾಕೋಬಾರ್ದು, ಜಾಸ್ತಿ ಹಿಟ್ಟು ಹಾಕೋರು ಚೆನ್ನಾಗಿರಲ್ಲ. ಲೈಟಾಗಿ ಮಿಕ್ಸ್ ಮಾಡ್ಕೊಂಡಿರೋದು. ಈಗ ಎಣ್ಣೆಗೆ ಬಿಟ್ಕೊಳ್ಳೋಣ. ಜಾಸ್ತಿ ಎಣ್ಣೆ ಕಾದಿಲ್ಲ, ಲೈಟಾಗಿ ಕಾದಿದೆ. ಜಾಸ್ತಿ ಕಾದರೆ ಮೇಲ್ಗಡೆ ಸೀದೋಗುತ್ತೆ, ಒಳಗಡೆ ಬೇಯಲ್ಲ. ರಸಗುಲ್ಲ ಥರ ಚೆಂದಾಗಿ ಡ್ರೈ ಆಗಿದೆ. ಈಗ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಆಹಾ, ಸೂಪರಾಗಿ ಘಮ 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 ಅಂತ ಇದೆ ಸ್ಮೆಲ್ಲು. ಆ ಲೆಮನ್ ಫ್ಲವರ್ ಅಂತೂ ವಾಹ್. ಈಗ ಹೇಗಿದೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ನೀವು ಖಂಡಿತ ಮನೇಲಿ ಮಾಡ್ಕೋಬೇಕು, ತಿನ್ನಬೇಕು. ಮನೇಲಿ ಮಾಡೋಕ್ಕಾಗಿಲ್ಲ ಅಂದರೆ ಏನು ಮಾಡಬೇಕು? ಬೆಂಗಳೂರು ಟು ಮೈಸೂರು ಬರ್ಬೇಕಾದ್ರೆ ರಾಮನಗರ, ರೇಷ್ಮೆ ನಾಡು Ramanagara, Shankar Nati Koli Dabha Ramanagara ನಮ್ಮ ಹೋಟ್ಲಿಗೆ ಬರಬೇಕು, ರುಚಿ ನೋಡಬೇಕು, ಖುಷಿ ಪಡಬೇಕು ಅಷ್ಟೇ. ಎಲ್ಲರಿಗೂ ನಮಸ್ಕಾರ. Shankar Nati Koli Dabha YouTube channel ಪ್ರಿಯ ವೀಕ್ಷಕರಿಗೆ ಸ್ವಾಗತ, ಮತ್ತೊಮ್ಮೆ ಸುಸ್ವಾಗತ. ದಯವಿಟ್ಟು ಕ್ಷಮೆ ಇರಲಿ ಅಂತ ಕೇಳ್ತಾ ಇದ್ದೀನಿ. ಯಾಕೆ ಅಂದರೆ ತುಂಬ ದಿನದಿಂದ ವೀಡಿಯೋ ಮಾಡೋಕ್ಕಾಗಿಲ್ಲ. ನನಗೆ ಅರ್ಥ ಆಗ್ತಾ ಇದೆ, ನಮ್ಮ ವೀಡಿಯೋಗೋಸ್ಕರ ಕಾಯ್ತಾ ಇರ್ತೀರಂತ ನನಗೆ ಗೊತ್ತು. ನಿಮ್ಗೆ ಬೇಜಾರು ಮಾಡೋಕ್ಕೆ ಇಷ್ಟ ಇಲ್ಲ. ಯಾಕೆಂದರೆ ಇಲ್ಲಿ ಹೋಟೆಲ್ ಕೆಲಸ ನಡೀತಾ ಇತ್ತು. ಆಲ್ಮೋಸ್ಟ್ ಆಲ್ ಹತ್ತತ್ರ ಎಲ್ಲ ಕೆಲಸ ಮುಗ್ದಿದೆ. ಈ ದಿನ ನಿಮ್ಗೊಂದು ನಾನು ರೆಸಿಪಿ ತೋರಿಸ್ತೀನಿ. ಆ ರೆಸಿಪಿ ಏನಪ್ಪಾ ಅಂದರೆ ಮನೆಗಳಲ್ಲಿ ಮಾಡಿಕೊಂಡು ಮಕ್ಳಿಗೆ ಕೊಟ್ಟರೆ ತುಂಬ ರುಚಿಯಾಗಿರುತ್ತೆ, ಮಕ್ಳು ಅಷ್ಟೇ ಖುಷಿ ಪಡ್ತಾರೆ. ಅದನ್ನ ನಮ್ಮ ಹೋಟ್ಲಲ್ಲಿ ಜಾಸ್ತಿ ಮಾಡ್ತಾ ಇರಲಿಲ್ಲ, ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಆ ರೆಸಿಪಿ ಏನಂತ ನೋಡಕ್ಕೆ ಇಂಟ್ರೆಸ್ಟ್ ಇದೆಯಲ್ಲ, ಇನ್ಯಾಕೆ ತಡ, ಬನ್ನಿ ತೋರಿಸ್ತೀನಿ. ನಿಮ್ಗೊಂದು ಮುಖ್ಯವಾದ ವಿಚಾರ ತಿಳಿಸ್ತಾ ಇದ್ದೀನಿ. ನಮ್ಮ ಹೋಟ್ಲಲ್ಲಿ ನಾಟಿ ಕೋಳಿನೇ ಫೇಮಸ್ಸು, ನಾಟಿ ಕೋಳಿ ಐಟಮೇ ಜಾಸ್ತಿ ಮಾಡೋದು. ಆದ್ರೆ ಮಕ್ಳುಗಳಿಗೆ ಮತ್ತೆ ಸ್ವಲ್ಪ ನಾಟಿ ಕೋಳಿ ಬಗ್ಗೆ ಗೊತ್ತಿಲ್ದಿರೋರ್ಗೆ ಅಂಥವ್ರಿಗೋಸ್ಕರ ನಾವು ನಾಲ್ಕೈದು ಐಟಮ್ ಬಾಯ್ಲರಲ್ಲಿ ಮಾಡ್ತೀವಿ. ಆ ಬಾಯ್ಲರಲ್ಲಿ ಇವತ್ತು ವೆರೈಟಿಯಾಗಿ ನಿಮ್ಗೆ ತೋರಿಸ್ಕೊಡ್ತೀನಿ. ಎಷ್ಟು ಚೆನ್ನಾಗಿರುತ್ತೆ ಅಂತೀರಾ? ತುಂಬಾ ಜನ ಇಷ್ಟಪಟ್ಟು ತಿಂತಾರೆ. ಒಬ್ರು ಆಂಧ್ರದವ್ರು ಬಂದಿದ್ರು, ಆ ಒಂದ್ ಮಾಡ್ಕೊಟ್ಟದ್ಕೆ ಇಂಕ ಒಕ್ಟಿ ಇಂಕ ಒಕ್ಟಿ ಇಂಕ ಒಕ್ಟಿ ಅಂತ ತಗೊಂಡ್ ತಿಂತಾನೆ ಇದ್ರು, ಖುಷಿ ಪಡ್ತಾನೆ ಇದ್ರು. ಅದು ಹೇಗೆ ಅಂತ ರೆಸಿಪಿ ಮಾಡೋದನ್ನ ನಿಮ್ಗೆ ತೋರಿಸ್ತೀನಿ, ನೋಡ್ಕೊಳ್ಳಿ, ಖುಷಿಯಿಂದ ಮಾಡ್ಕೊಂಡು ಸಂತೋಷವಾಗಿ ತಿನ್ಕೊಳ್ಳಿ. ಸೂಪರ್ ಆಗಿ ಚಿಕನ್ ಮಾಡೋಕ್ಕೆ ಎಲ್ಲ ಸಾಮಗ್ರಿಗಳು ಸಿದ್ಧಪಡಿಸ್ಕೊಂಡಿದ್ದೀನಿ. ಈ ಸಾಮಗ್ರಿಗಳನ್ನ ಎರಡು ಸಾರಿ ಹಾಕ್ಬೇಕಾಗುತ್ತೆ, ಕೋಟಿಂಗೇ ಬೇರೆ ಮಾಡ್ಕೋಬೇಕಾಗುತ್ತೆ, ಡ್ರೈ ಮಾಡ್ಬೇಕಾದ್ರೆ ಬೇರೆ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ನಿಮಗೆ ಸಾಮಾನು ಏನು ಅಂತ ನಿಮ್ಗೆ ತೋರಿಸ್ಕೊಡ್ತೀನಿ ನೋಡಿ. ಪುಡಿ ಉಪ್ಪು, ಮೊಸರು, ನಿಂಬೆಹಣ್ಣು, ಜಜ್ಜಿರೋ ಬೆಳ್ಳುಳ್ಳಿ, ಹಚ್ಚಿರೋ ಮೆಣಸಿನ್ಕಾಯಿ, ಹಳದಿ ಪೌಡ್ರು, ಅರಿಶಿನ ಪೌಡ್ರು, ಬ್ಲ್ಯಾಕ್ ಪೆಪ್ಪರ್ ಪೌಡರ್, ಎಣ್ಣೆ, ಕಸ್ತೂರಿ ಮೆಂತಿ, ಬ್ಯಾಡಗಿ ಮೆಣಸಿನ್ಕಾಯಿ, ವೈಟ್ ಪೆಪ್ಪರು, ಕ್ಯಾಪ್ಸಿಕಮ್, ಈರುಳ್ಳಿ, ಮೊಟ್ಟೆ, ಚಿಲ್ಲಿ ಪೌಡ್ರು, ಕಾರ್ನ್ಫ್ಲೋರು, ಒಂದು ಕೆ ಜಿ ಚಿಕನ್ ತಗೊಂಡಿದ್ದೀನಿ. ಈಗ ಕೋಟಿಂಗ್ ಹಾಕೋತಾ ಇದ್ದೀನಿ. ಕೋಟಿಂಗ್ ಹಾಕೋರು ಮಾಡ್ಬೋದು, ಹಾಗೆ ಬಾಯ್ಲ್ ಮಾಡಿಕೊಂಡು ಮಾಡ್ಬೋದು. ಈಗ ಒಂದು ಐದು ಟೀ ಸ್ಪೂನು ಕಾರ್ನ್ಫ್ಲೋರ್ ಹಾಕ್ಕೊಂಡಿದ್ದೀನಿ. ಲೈಟಾಗಿ ಉಪ್ಪು ರುಚಿಗೆ ತಕ್ಕಂತೆ ಇನ್ನೊಂದು ಟೈಮ್ ಹಾಕೋತೀನಿ. ಚಿಲ್ಲಿ ಪೌಡ್ರು ಸ್ವಲ್ಪ ಖಾರ ಇರೋಕ್ಕೋಸ್ಕರ. ಇದಕ್ಕೆ ಸ್ವಲ್ಪ ಬ್ಲ್ಯಾಕ್ ಪೆಪ್ಪರ್ ಹಾಕೊಳ್ಳೋಣ, ಸ್ವಲ್ಪ ವೈಟ್ ಪೆಪ್ಪರು, ಒಂದು ಮೊಟ್ಟೆ ಹಾಕೋತಾ ಇದ್ದೀನಿ. ಸ್ವಲ್ಪ ಕಸ್ತೂರಿ ಮೆಂತಿ, ಲೈಟಾಗಿ ನೀರು ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಕೈಲೇ ಮಿಕ್ಸ್ ಮಾಡ್ಕೋತೀನಿ, ಕ್ಲೀನಾಗಿ ತೊಳೆದಿದ್ದೀನಿ. ಅದು ಇದು ಹಾಕೊಳ್ಳೋದು ಏನು ಬೇಕಾಗಿಲ್ಲ. ಜಾಸ್ತಿ ಗಂಟಾಗಬಾರ್ದು ಇದು, ಕಮ್ಮಿ ನೀರು ಹಾಕೊಂಡು ಕಲ್ಸ್ಕೊಂಡ್ರೆ ಈಸಿ ಆಗುತ್ತೆ ಕಲ್ಸ್ಕೊಳ್ಳೋಕ್ಕೆ. ಹಿಟ್ಟು ಜಾಸ್ತಿ ಆದರೆ ತಿನ್ನಕ್ಕೆ ರುಚಿ ಇರಲ್ಲ, ಹಾಗೆ ಲೈಟಾಗಿ ಕಲ್ಸ್ಕೊಳ್ಬೇಕು. ಈಗ ಚಿಕನ್ ಹಾಕೊಂಡು ಮಿಕ್ಸ್ ಮಾಡಿಕೊಂಡು ಒಂದು ಅರ್ಧ ಗಂಟೆ ಹಾಗೆ ಫ್ರಿಜ್ಜಲ್ಲಿ ಮಡ್ಕೊಳ್ಳೋಣ. ಆಹಾ ಓಹೋ ಹೋ ಹೋ ಆಹಾ ಹಾ ಹಾ ಹಾ, ಏನ್ರಿ ಇದು? ಹಾಂ, ಹೇಗಿದೆ ಚಿಕನು? ಒಂದು ಕೆ ಜಿ ಆರುನೂರು ಗ್ರಾಮ್ ಇದ್ದದ್ದು ಕೋಳಿ ಕಟ್ ಮಾಡಿಸಿದ್ದೀನಿ. ಜಾಸ್ತಿ ಎರಡು ಎರಡೂವರೆ ಕೆ ಜಿ ಇದ್ರೆ ಅಷ್ಟೊಂದು ಮಜಾ ಇರಲ್ಲ. ಹಾಂ, ರೆಡಿ ಆಗಿದೆ. ಹಾಫ್ ಆನ್ ಅವರ್ ಮಡ್ಬಿಡೋಣ ಹಾಗೆ. ಈಗ ನಿಮ್ಮ ಹತ್ರ ಬೇರೆ ಹಂಚ್ ವಿಚಾರ ಹಂಚ್ಕೊಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ತುಂಬ ಜನ ನಮ್ಮ ಕಸ್ಟಮರು ನಮ್ಮ ವಿಡಿಯೋಗಳು ನೋಡ್ತಾ ಇರ್ತೀರಾ, ಎಲ್ಲರಿಗೂ ಕೋಟಿ ಧನ್ಯವಾದ. ಏಕೆಂದರೆ ಈ ಒತ್ತಡದಲ್ಲೂ ಕೆಲಸ ನಡೀತಾ ಇತ್ತು, ಆದರೂ ಅಡ್ಜಸ್ಟ್ ಮಾಡ್ಕೊಂಡು ಊಟ ಮಾಡ್ಕೊಂಡು ಹೋಗ್ತಿದ್ರಿ, ಎಲ್ಲರಿಗೂ ಕೋಟಿ ಧನ್ಯವಾದ. ತುಂಬ ಜನ ಹೇಳ್ತಿದ್ರಿ ಊಟ ಸೂಪರು, ಇನ್ನು ಸ್ವಲ್ಪ ನೀಟ್ನೆಸ್ ಬೇಕಾಯಿತು ಅಂತ. ಆದರೆ ಇರಲಿ, ಒಬ್ಬೊಬ್ಬರ ಅಭಿಪ್ರಾಯ ಒಂದೊಂದು ಥರ ಇರ್ತದೆ. ನಿಮ್ಮ ಮಾತು ನಾನು ಗೌರವ ಕೊಡ್ತೀನಿ. ನನ್ನ ಮನಸ್ಸು ಅಷ್ಟೇ, ಫಸ್ಟ್ ಊಟ ನನಗೆ ಸಮಾಧಾನ ಆಗಬೇಕು, ಆಮೇಲೆ ಕಸ್ಟಮರ್ ಕೊಡಬೇಕು ಅನ್ನೋ ಉದ್ದೇಶ. ಅದೇ ಥರ ನೀಟ್ನೆಸ್ ಆಗಲಿ, ಜಾಗ ಆಗಲಿ, ವಾತಾವರಣ ಆಗಲಿ, ಫಸ್ಟ್ ನನಗಿಷ್ಟ ಆಗಬೇಕು, ಆಮೇಲೆ ಕಸ್ಟಮರ್ಗೆ ಇಷ್ಟಪಡಿಸ್ಬೇಕು ಅನ್ನೋ ಉದ್ದೇಶದಿಂದ ಎಲ್ಲ ನೀಟಾಗಿ ಎಲ್ಲ ಮಾಡಿದ್ದೀನಿ, ರೆಡಿಯಾಗಿದೆ. ಒಂದ್ಸಾರಿ ಇನ್ನೊಂದು ಸಾರಿ ಬಂದು ನೋಡಿ, ನಿಮ್ಗೇನಾದರೂ ವ್ಯತ್ಯಾಸ ಕಂಡ್ರೆ ಅದು ಆ ರೀತಿ ಹೇಳಿ, ಆ ರೀತಿ ನಾನು ಚೇಂಜ್ ಮಾಡಿಸ್ತೀನಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ನಾನು ಕೇಳ್ತಾ ಇದ್ದೀನಿ. ಇಷ್ಟೆಲ್ಲ ಮಾಡ್ಬೇಕಾದ್ರೆ ಕಾರಣಕರ್ತರು ಯಾರು ಅಂತೀರಾ, ನೀವೇ. ನಿಮ್ಮಿಂದನೇ ಇದೆಲ್ಲ ಕಟ್ಟಕ್ಕೆ ಸಾಧ್ಯ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಈಗ ಅರ್ಧ ಗಂಟೆ ಆಗಿದೆ, ಈಗ ಚಿಕನ್ ಮಾಡೋಣ ಬನ್ನಿ. ಬಾಂಡ್ಲಿ ಕಾದಿದೆ, ಎಣ್ಣೆ ಹಾಕೊಳ್ಳೋಣ. ಸನ್ಫ್ಲವರ್ ಎಣ್ಣೆ, ಜುಳು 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 ಎಣ್ಣೆ, ಸನ್ಫ್ಲವರ್ ಎಣ್ಣೆ. ಮನೆಗಳಾದ್ರೆ ಸ್ವಲ್ಪ ಎಣ್ಣೆ ಹಾಕೊಂಡು ಸ್ವಲ್ಪ ಸ್ವಲ್ಪ ಕರ್ಕೊಳ್ಳಿ. ಇದು ಹೋಟ್ಲಾಗಿರೋದ್ರಿಂದ ಜಾಸ್ತಿ ಎಣ್ಣೆ ಹಾಕೋತೀನಿ, ನಮ್ಗೆ ಯೂಸ್ ಆಗುತ್ತೆ. ಹಾಗಾಗಿ ಮನೆಗಳಲ್ಲಿ ಎಷ್ಟು ಬೇಕು ಅಷ್ಟು ಎಣ್ಣೆ ಹಾಕೊಂಡು ಮಾಡ್ಕೊಂಡ್ರೆ ತುಂಬ ಒಳ್ಳೆಯದು. ಹಾ ನೋಡಿ ನೋಡಿ ಯಾವ ರೀತಿ ಮಿಕ್ಸ್ ಆಗಿದೆ. ಜಾಸ್ತಿ ಹಿಟ್ಟು ಹಾಕೋಬಾರ್ದು, ಜಾಸ್ತಿ ಹಿಟ್ಟು ಹಾಕೋರು ಚೆನ್ನಾಗಿರಲ್ಲ. ಲೈಟಾಗಿ ಮಿಕ್ಸ್ ಮಾಡ್ಕೊಂಡಿರೋದು. ಈಗ ಎಣ್ಣೆಗೆ ಬಿಟ್ಕೊಳ್ಳೋಣ.
ಜಾಸ್ತಿ ಎಣ್ಣೆ ಕಾದಿಲ್ಲ, ಲೈಟಾಗಿ ಕಾದಿದೆ. ಜಾಸ್ತಿ ಕಾದ್ರೆ ಮೇಲ್ಗಡೆ ಸೀದೋಗುತ್ತೆ, ಒಳಗಡೆ ಬೇಯಲ್ಲ. ಆ ಹಾ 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 ಬ್ರೆಡ್ ಪೀಸ್, ಬ್ರೆಡ್ ಪೀಸ್ ಏನಂತೀರಾ? ಬ್ರೆಡ್ ಪೀಸ್ ಬಾಯ್ಲಾಗಿದೆ ಅಂತ ಅನ್ಕೋತಾ ಇದ್ದೀನಿ. ಕರೆಕ್ಟಾಗಿ ಬಾಯ್ಲಾಗಿದೆ. ಹೇಗಪ್ಪ ಗೊತ್ತಾಗ್ತದೆ ಅಂದ್ರೆ, ಬಾಯ್ಲಾದ್ಮೇಲೆ ಪೀಸ್ ಎಲ್ಲ ಬೆಂಡ್ ಆಗ್ಬಿಡುತ್ತೆ, ಸೌಂಡ್ ಎಲ್ಲ ಗೊತ್ತಾಗುತ್ತೆ. ಟಣ್ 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 ರೆಡಿ ಇದೆ. ಈಗ ರಿಮೂವ್ ಮಾಡ್ಕೊಬಿಡ್ತೀನಿ. ರಸಗುಲ್ಲ ರಸಗುಲ್ಲ ಒಂದು ಮೂರು ಟೀ ಸ್ಪೂನು ಶುದ್ಧವಾದ ಎಣ್ಣೆ ಹಾಕೋತಾ ಇದ್ದೀನಿ. ಹಚ್ಚಿರುವಂಥ ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ ಒಂದು ಏಳೆಂಟು. ಆದರೆ ಉದ್ದಾಗಿ ಹಚ್ಕೊಂಡ್ರೆ ಮಕ್ಕಳುಗಳಿಗೆ ಕೂಡ ಈಜಿ ಆಗುತ್ತೆ. ಚಿಕ್ಕದಾಗಿ ಹಚ್ಚಿದ್ರೆ ಬಾಯಿಗೆ ಮಾಡ್ಬಿಟ್ರೆ ಖಾರ ಆಗುತ್ತೆ. ಹಾಗಾಗಿ ಉದ್ದ ಇದ್ರೆ ತೆಗೆದು ಬಿಸಾಕ್ಬೋದು. ಮೆಣಸಿನ್ಕಾಯಿ ಚೆಂದಾಗಿ ರೋಸ್ಟ್ ಆಗಿದೆ. ಒಂದು ಹದಿನೈದು ಇಲ್ಕು ಬೆಳ್ಳುಳ್ಳಿ ಜಜ್ಕೊಂಡಿದ್ದೀನಿ, ಹಾಕೋತಾ ಇದ್ದೀನಿ. ಈರುಳ್ಳಿ ತುಂಬಾ ಆರೋಗ್ಯಕ್ಕೆ ಒಳ್ಳೇದು. ಎರಡು ಗೆಡ್ಡೆ ಈರುಳ್ಳಿನ ಸ್ಲೈಸಾಗಿ ಹಚ್ಕೊಂಡಿದ್ದೀನಿ ನೋಡಿ. ಈ ತರ ಎಳೆ ಎಳೆ ಬರಬೇಕು, ತಿನ್ನಕ್ಕೂ ಮಜವಾಗಿರ್ತದೆ. ಎಳೆ ಎಳೆ ಹಾಕೋಬಿಡೋಣ. ಒಂದು ಗೆಡ್ಡೆ ಕ್ಯಾಪ್ಸಿಕಮ್ ಸಣ್ಣಗೆ ಹಚ್ಕೊಂಡಿದ್ದೀನಿ, ಹಾಕೋತಾ ಇದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ನೋಡಕ್ಕೂ ಅಂದ, ತಿನ್ನಕ್ಕೂ ಚಂದ, ಹಾಕ್ತಾ ಇದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಆರು. ನೀರು ಹಾಕೋತಾ ಇದ್ದೀನಿ. ಏ ನೀರ್ ಕಮ್ಮಿ ಆಯ್ತು ಭಂಡಾರಿ, ನೀರ್ ಕೊಡೋ. ಸಾಕ್ ತಗೊಂಬರಪ್ಪ. ಒಳ್ಳೆ ಭಂಡಾರಿ ಕಣೋ ನೀನು. ಇಂಥ ಗ್ಲಾಸಲ್ಲಿ ಒಂದು ಕೆ ಜಿ ಚಿಕನ್ಗೆ ಮೂರು ಗ್ಲಾಸ್ ನೀರು ಹಾಕೋತಾ ಇದ್ದೀನಿ. ನೂರು ಗ್ರಾಮು ಮೊಸರು ಹಾಕೋತಾ ಇದ್ದೀನಿ. ನಾಟಿ ಮೊಸರು, ನಾಟಿ. ಕಲ್ಲರ್ಗೆ ಹಳದಿ ಪೌಡ್ರು ಅರ್ಧ ಟೀ ಸ್ಪೂನ್ಗಿಂತ ಸ್ವಲ್ಪ ಕಮ್ಮಿ. White pepper one teaspoon.
ಅರ್ಧ tea spoon black pepper powder, ಖಾರನೂ ಇರುತ್ತೆ, ಗಂಟ್ಲಿಗೂ ಕಿಚ ಕಿಚ ಅಂದ್ರೆ ಸೂಪರ್ ಆಗಿರುತ್ತೆ, ಕ್ಲಿಯರ್ ಆಗುತ್ತೆ. ರುಚಿಗೆ ತಕ್ಕಂತೆ ಆಗ್ಲೇ ಕೋಟಿಂಗ್ಗೆ ಸ್ವಲ್ಪ ಹಾಕೊಂಡಿದ್ದೀನಿ. ಈಗ ಒಂದು ಅರ್ಧ ಟೀ ಸ್ಪೂನ್ ಉಪ್ಪು ಹಾಕೋತಾ ಇದ್ದೀನಿ. ಎರಡು ನಿಂಬೆಹಣ್ಣ ರಸನ ಉಯ್ಕೋತಾ ಇದ್ದೀನಿ. ಖಾರಕ್ಕೋಸ್ಕರ ಒಂದು ಅರ್ಧ ಟೀ ಸ್ಪೂನ್ ಚಿಲ್ಲಿ ಪೌಡ್ರ್ ಹಾಕೋತಾ ಇದ್ದೀನಿ. ರಸಗುಲ್ಲ ತರ ಚೆಂದಾಗಿ ಡ್ರೈ ಆಗಿದೆ, ಈಗ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಏ ಭಂಡಾರಿ, ಪ್ಲೇಟ್ ತಗೊಬರ ಇಲ್ಲಿ. ರೇ ಭಂಡಾರಿ, ರೆಡಿಯಾಗಿದೆ ಚಿಕನ್. ಆಹಾ, ಇದು ಏನ್ ಚಿಕನ್ ಅನ್ಕೋತಾ ಇದ್ದೀರಾ? ಲೆಮನ್, ಲೆಮನ್ ಚಿಕನ್ ರೀ. ಲೆಮನ್ ಡಿಸೈನ್ಗೆ ಮಡಗೋದು, ರುಚಿಗೆ ಒಳಗಡೆ ಹಾಕಿದೀವಿ. ಈಗ ಮಡಗ್ಬಿಡೋದು, ಹೋಗ್ಬಿಟ್ಟು ಪ್ಲೇಟಿಗೆ ಹಾಕೊಂಡು ತಿಂತಾ ಇರೋದೆ ಲೆಮನ್ ಚಿಕನ್. ಏನ್ ಚಿಕನ್? Lemon chicken. ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಹಾಕ್ಬಿಟ್ರೆ ಹಾ ಹಾ ಹಾ, ಕಲರೇ ಕಲರ್ ರೀ, ಸ್ಮೆಲ್ಲೇ ಸ್ಮೆಲ್ ಬರ್ತಾ ಇದೆ, ಸೂಪರ್ ಸ್ಮೆಲ್ಲು. ಬನ್ನಿ ಬ್ಯಾಟಿಂಗ್ ಮಾಡೋಣ. ಹಾ ಹಾ, ಸೂಪರಾಗಿ ಘಮ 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 ಅಂತ ಇದೆ ಸ್ಮೆಲ್ಲು. ಆ ಲೆಮನ್ ಫ್ಲವರ್ ಅಂತೂ ವಾಹ್. ಈಗ ಹೇಗಿದೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ನೀವು ಖಂಡಿತ ಮನೇಲಿ ಮಾಡ್ಕೋಬೇಕು, ತಿನ್ಬೇಕು. ಮನೇಲಿ ಮಾಡೋಕ್ಕಾಗಿಲ್ಲ ಅಂದ್ರೆ ಏನು ಮಾಡಬೇಕು? ಬೆಂಗಳೂರು ಟು ಮೈಸೂರು ಬರ್ಬೇಕಾದ್ರೆ ರಾಮನಗರ, ರೇಷ್ಮೆ ನಾಡು ರಾಮನಗರ, Shankar Nati Koli Dabha Ramanagara ನಮ್ಮ ಹೋಟ್ಲಿಗೆ ಬರಬೇಕು, ರುಚಿ ನೋಡಬೇಕು, ಖುಷಿ ಪಡಬೇಕು ಅಷ್ಟೇ. ಗೊತ್ತಾಯ್ತಲ್ಲ? ಇದೆತ್ತಿ ಪಕ್ಕಕ್ಕೆ ಮಡಗ್ಬಿಡೋಣ. ಇದೆಲ್ಲ ನಾನೇ ತಿನ್ನಕ್ಕೆ ನಾನೇನು ಬಕಾಸುರನ? ಎಲ್ಲಾರ್ಗೂ ಕೊಡ್ತೀನಿ, ಸ್ಟಾಫ್ಗೆಲ್ಲ ತಿಂತಾರೆ. ವಾ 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 ವಾ, ಏನ್ರಿ ಇದು? ಜ್ಯೂಸಿ ಜ್ಯೂಸಿ ಅಣಬೆ ಅಣಬೆ ಬೆಣ್ಣೆ ಇದ್ದಂಗಿದೆ, ಬೆಣ್ಣೆ. ಹಾ, ಅಣಬೆ ಇದೇ ಥರ ಬರೋದು. ಹ್ಮ್, ಸೂಪರ್ ಟೇಸ್ಟು. ಆಹಾ ಹಾ, ಹಿತ ಅಂದ್ರೆ ಇದು ನೀವು ಮನೇಲಿ ಖಂಡಿತ ಮಾಡಬೇಕು. ಇದು ನಾಟಿ ಕೋಳಿದಲ್ಲ ಸ್ವಾಮಿ, ಬಾಯ್ಲರ್ ಕೋಳಿದು. ಬಾಯ್ಲರ್ ಕೋಳಿಲಿ ಲೆಮನ್ ಚಿಕನ್. ಈ ದಿನ ಲೆಮನ್ ಚಿಕನ್ ಮಾಡಿದ್ದೀನಿ. ಮುಂದಿನ ವಿಡಿಯೋಗಳಲ್ಲಿ ಬೇರೆ ಬೇರೆ ತೋರಿಸ್ತೀನಿ. ಯಾಕೆಂದ್ರೆ ತುಂಬಾ ಜನ ಕನ್ಫ್ಯೂಸು, ಕಾಸು ಜಾಸ್ತಿ ನಾಟಿ ಕೋಳಿದು ಅಂತ. ಕಾಸು ಜಾಸ್ತಿ ಅಂದರೆ ನಾನು ರೈತರಿಗೆ ನಾನು ಪ್ರೆಸೆಂಟ್ ಐನೂರು ರೂಪಾಯಿ ರೇಟ್ ಕೊಡ್ತೀನಿ, ಸಂತೆಗೆ ಹೋದ್ರೆ ಆರುನೂರು ರೂಪಾಯಿ ಆಗ್ಬಿಡುತ್ತೆ ಕೆ ಜಿ. ಅದನ್ನ ನಾನು ತಂದು ಹೆಂಗೆ ಮಾಡೋದು? ಆದ್ರಿಂದ ಬಾಯ್ಲರ್ ತಿನ್ನೋರು ಬಾಯ್ಲರ್ ತಿನ್ನಲಿ, ನಾಟಿ ತಿನ್ನೋರು ನಾಟಿ ತಿನ್ನಲಿ ಅನ್ನೋಕ್ಕೋಸ್ಕರ ಬಾಯ್ಲರ್ ಒಂದು ನಾಲ್ಕೈದು ಐಟಮು ಮಾಡ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಯಾವ್ಯಾವ ರೆಸಿಪಿ ಮಾಡ್ತೀನಿ ಅಂತ ನಿಮ್ಗೆ ತೋರಿಸ್ತೀನಿ. ಈಗ ಇನ್ನೊಂದು ಎರಡು ಪೀಸ್ ತಿನ್ಬಿಟ್ಟು ಇದನ್ನ ಮಾಡಿಕೊಟ್ರೆ ಒಂದು ಪೀಸ್, ಎರಡು ಪೀಸ್, ಮೂರು ಪೀಸ್ ತಿಂದು ಸಮಾಧಾನ ಆಗಲ್ಲ. ಪ್ಲೇಟ್ ಲೆಕ್ಕ ತಿಂತಾ ಇರಬೇಕು, ನಾನು ಮಾಡ್ಕೊಡ್ತಾನೆ ಇರಬೇಕು. ಇದು ರಿಯಾಲಿಟಿ. ನೋಡಿದ್ರಲ್ಲ, ಹುಳಿ, ಉಪ್ಪು, ಖಾರ ಎಲ್ಲ ಪರ್ಫೆಕ್ಟ್ ಆಗಿತ್ತು ಲೆಮನ್ ಚಿಕನ್ನು. ನಿಮಗೂ ತಿನ್ನೋ ಆಸೆ ಇದೆಯಾ? ಇನ್ಯಾಕೆ ಚಿಂತೆ ಮಾಡ್ತೀರಾ? ಜಸ್ಟ್ ನಲವತ್ತೈದು ಕಿಲೋಮೀಟರ್ ಬೆಂಗಳೂರಿಂದ ಈ ಎಕ್ಸ್ಲೀಟರ್ ಮ್ಯಾಗ ಕಾಲ್ ಮಾಡಿ ಗುಯ್ ಅಂತ ಬಂದ್ಬಿಡುತ್ತೆ ಹೊಸ ರೋಡಲ್ಲಿ. ಡಿಸ್ಕ್ರಿಪ್ಷನ್ ಲೊಕೇಶನ್ ಹಾಕಿರ್ತೀನಿ ನಮ್ಮ ಹೋಟ್ಲದ. ಇನ್ನೂ ಕನ್ಫ್ಯೂಸ್ ಆದರೆ ಬೆಂಗಳೂರಿಂದ ಬರ್ಬೇಕಾದ್ರೆ ಇನ್ನೂ ಎಂಟು ಕಿಲೋಮೀಟರ್ Ramanagara ಅಂತ ತೋರಿಸಿರ್ತಾರೆ. ಲೆಫ್ಟ್ ಸೈಡ್ಗೆ ಆರೋ ಮಾರ್ಕ್ ಕೊಟ್ಟಿರ್ತಾರೆ. ಅಲ್ಲಿ ಕಟ್ ಮಾಡ್ರೆ ಜಸ್ಟ್ ಮೂರು ಕಿಲೋಮೀಟರ್ ಅಷ್ಟೇ. ಬನ್ನಿ, ರುಚಿ ನೋಡಿ. ಮುಂದಿನ ವಿಡಿಯೋಗಳಲ್ಲಿ ಮೀಟ್ ಆಗೋಣ. ಟಾಟಾ, ಬಾಯ್ ಬಾಯ್, ನಮಸ್ಕಾರ.